ಇವಕ್ಕೆ ಯಾಕೆ ಬುದ್ಧಿ ಇಲ್ಲ? ಒಂದಿಟನ ಗೊತ್ತಾಗಲ್ವಿ ಅವಳ ಜೊತೆ ಮಾತಾಡುತ್ತಲ್ಲ? ಹ್ಞೂ, ಅವಳು ಒಳ್ಳೆಯವಳಲ್ಲ, ಮಾತಾಡಿಸ್ಬಾರ್ದು. ಹ್ಞೂ, ಅವಳು ಜಗಳ ತಂದಿಕ್ತಾಳೆ. ನಮ್ಮ ಅಮ್ಮಾಯಿಗೂ ಆಳೆ ನಮ್ಮ ಆಂಟಿಗೂ ಜಗಳ ತಂದಿಕ್ಕಿದ್ಲು. ಹ್ಞೂ, ಒಳ್ಳೆಯವಳಲ್ಲ ಅವಳೇನೆಂದ್ರು, ಅವಳು ಮಾತಾಡಿಸ್ಬಾರ್ದು. ಮಾತಾಡ್ಸಿದ್ರೆ ನಮ್ಮಿಬ್ರ ಮಧ್ಯೆ ಜಗಳ ತಂದಿಕ್ತಾಳೆ ಅವಳು. ಅಕ್ಕ ಬಾ. ಹಾಂ, ನಿನ್ಗೇನು ಬುದ್ಧಿಗಿದ್ದಿ ಐತೆ ಅಂಬನ ಇಲ್ಲ ಅಂಬನ? ಯಾಕೆ, ಏನಾಯ್ತು? ಯಾಕೆ ಹಿಂಗೆ ಮಾತಾಡ್ತಾ ಇದೀಯ? ಅಲ್ಲ ಅಕ್ಕ, ಅವಳನ್ನ ಏನಕ್ಕೆ ಮಾತಾಡಿಸ್ತೀಯ? ಹಾಂ, ಅವಳ ನೀ ಒಳ್ಳೆಯವಳಲ್ಲ. ಹಾಂ, ಏನಾನ ಒಂದು ತಂದಿಕ್ಬಿಡ್ತಾಳೆ, ಅವಳು ಮಾತಾಡಿಸ್ಬೇಡ ನೀನು. ಹ್ಞೂ, ನಾವು ಮಾತಾಡ್ಸಲ್ಲ ಅದಕ್ಕೆ. ನಾವು ಅಲ್ಲೇನೆ ಅವ್ರ ಪಾಡಿಗೆ ಅವ್ರು ಬೇರೆ ಇದ್ದಾರೆ, ನಮ್ಮ ಪಾಡಿಗೆ ನಮ್ಮಮ್ಮ ಎಲ್ಲ ನಾವು ಬೇರೆ ಇದ್ದೀವಿ. ಹ್ಞೂ, ನಿನಗೆ ಗೊತ್ತೇ ಐತೆ, ನಮ್ಮ ಅಮ್ಮನೂ ಅವ್ರ ಅಮ್ಮ ಜಗಳ ಮಾಡ್ಕೊಂಡಿದ್ದಾರೆ ಮತ್ತೆ ಅಂತ. ಹ್ಞೂ, ಅವಳೇ ತಂದಿಕ್ಕಿದ್ದ ಜಗಳನ. ನಾನು ಸುಮ್ಮನಿದ್ದಂಗೆಲ್ಲ ನನ್ನ ಮೇಲೆ ಜಗಳ ಮಾಡಾಳ. ಜಗಳ ಮಾಡಿಬಿಟ್ಟು ನಾವು ಬೇರೆ ಹೋಗ್ತೀವಿ ಹಂಗೆ ಹಿಂಗೆ ಅಂತ ಹೇಳಿ ಅದೇ ಹೋದ್ಲು. ಹ್ಞೂ, ನಾನೇನೊಂದು ಮಾತಾಡ್ದಳಲ್ಲ, ಒಂದು ಏನೇನೋ ಒಂದು ಅಂದಳಲ್ಲ, ಏನಿಲ್ಲ. ಹಂಗಂದ್ರೂ ಹಂಗಂತಾಳೆ ಹಿಂಗಂತಾಳೆ, ನಮ್ಮ ಮನೆಯಾಗ ಯಾಕೆ ಇದ್ದೀರಾ ಹೋಗ್ರಿ ಅಂತಾಳೆ, ನೋಡಮ್ಮ ಅಂತ ಹೇಳಿ ಅವ್ರ ಅಮ್ಮನ ಕೊಟ್ಟು ಇಲ್ಲದ್ದೆಲ್ಲ ಹೇಳಿ ಬೇರೆ ಇದ್ದಾರೆ. ಹ್ಞೂ, ನಾವು ನಮ್ಮಮ್ಮ ಎಷ್ಟು ನೋಡ್ಕೊಂಡೈತೆ ಅವ್ರನ್ನ, ಎಷ್ಟೂ ನಮ್ಮಮ್ಮ ಅವರಿಗೆ ತಿಳಿಯಲ್ಲ ಗೊತ್ತಾಗಲ್ಲ ಅಂತ ಹೇಳಿ ಹೆಂಗೆ ನೋಡ್ಕೊಂಡೈತೆ ಗೊತ್ತೇ? ಅವ್ರ ಅಮ್ಮಗೆ ಏನೂ ಗೊತ್ತಾಗ್ತಿರ್ಲಿಲ್ಲ. ಹಾಂ, ಅವ್ರ ಅಪ್ಪನಿಗೂ ಗೊತ್ತಾಗ್ತಿರ್ಲಿಲ್ಲ. ಅವ್ರ ಅಪ್ಪನೂ ಕುರಿ ಕಾತ್ಕೊಂಡಿತ್ತ, ಅವ್ರ ಅಪ್ಪನಿಗೂ ಏನೂ ಗೊತ್ತಾಗ್ತಿರ್ಲಿಲ್ಲ. ನಮ್ಮ ಅಮ್ಮನೇ ಎಲ್ಲ ಹೇಳಿ ಎಲ್ಲ ಮಾಡಿ ಅವ್ರಿಗೆಲ್ಲ ಹಿಂಗೆ ಹಿಂಗೆ ಮಾಡ್ರಿ ಅಂತೇಳಿ ಎಲ್ಲ ಹೇಳ್ಕೊಟ್ಟಿರೋದೇ ನಮ್ಮ ಅಮ್ಮಯ್ಯ. ಹಂಗಂದ್ರೂ ಅವರು ನಮ್ಮ ಮೇಲೆ ಜಂಬ ಮಾಡ್ತಾರೆ, ದೌಲತ್ ಮಾಡ್ತಾರೆ ಗೊತ್ತೇನಾಕ? ಹ್ಞೂ, ಅವ್ರನ್ನ ಮಾತಾಡಿಸ್ಬೇಡ ನೀನು. ಶಿವಾನಿ, ನೀವು ಮಾತಾಡಲಿಲ್ಲ ಅಂದ್ರೆ ನನಗೇನಮ್ಮ? ಹಾಂ, ನೀವು ಒಂದಲ್ಲ ಒಂದಿನ ಚೆನ್ನಾಗಿ ಆಗ್ತೀರ. ನಾನು ಮಾತಾಡಿಸ್ದಂಗಿದ್ರೆ ನನಗೆ ಯಾವತ್ತಿಂದಲೂ ಗೊಂಬೆಲಕ್ಕನೂ ಚೆನ್ನಾಗಿ ಮಾತಾಡ್ಸುತ್ತೆ, ನೀನು ಚೆನ್ನಾಗಿ ಮಾತಾಡಿಸ್ತಾಳೆ. ನನ್ನ ಹತ್ರ ಅದು ಇದೂ ಏನಾದ್ರೂ ಓದ್ಕಮ್ಮ ಅಂಥದ್ದು, ಕಾಲೇಜ್ಗೆ ಹೋಗ್ಬೇಕಾದ್ರೆ ಬುಕ್ಸ್ಗಳೆಲ್ಲ ಇಸ್ಕೊಂಡು ಹೋಗೋಳು ಕೊಡೋಕ ಅಂತ ಎಲ್ಲ ಕೊಟ್ಟಿದ್ದೀನಿ. ತುಂಬ ಪರಿಚಯ ಐತೆ. ಹ್ಞೂ, ನೀವು ಅವ್ರಿಗೂ ಜಗಳ ಮಾಡ್ಕೊಂಡಿರೋದಕ್ಕೂ ನೀವು ಅವರು ಗುದ್ದಾಡೋಕ್ಕಿರೋದಕ್ಕೂ ಈ ನನಗೂ ಅದಕ್ಕೂ ಏನು ಸಂಬಂಧ ಇಲ್ಲ. ನೀವು ಬೇಕಾದರೆ ಯಾವತ್ತಾದರೂ ಚೆನ್ನಾಗಿ ಆಗ್ತೀರ. ಮತ್ತು ನಾನು ಮಾತಾಡಿ ನಾನೇನಾದರೂ ಹೇಳಿ ನಿಷ್ಠುರ ಆಗೋದು ಬೇಡ. ಅದಕ್ಕೆ ನಮ್ಮ ಪಾಡಿಗೆ ನಾವಿರ್ತೀವಿ. ಏನು ನೀನು ಮಾತಾಡಿಸ್ಲಿಲ್ವಾ? ಬೇಡ. ಹ್ಞೂ, ಅದೊಂದಲ್ಲ ಒಂದಿನ ಚೆನ್ನಾಗಿ ಆಗ್ತೀರಾ ನೀವು. ಹ್ಞೂ, ಆಮೇಲೆ ಮತ್ತೆ ನನ್ನ ಅವರು ಬೇಜಾರು ಮಾಡ್ಕೊಂತಾರೆ, ನನ್ನ ಬೈಕೊಂತಾರೆ ಅವರು. ಸುಮ್ಮನೆ ಹೇಳಕ್ಕ, ಮಾತಾಡಬೇಡ. ಹ್ಞೂ, ಅಷ್ಟೇ. ಅವಳು ಹೆಂಗಂದ್ರೆ ಹೆಂಗೆ ಜಗಳ ತಂದಿಕ್ತಾಳೆ ಅಂದ್ರೆ ಗೊತ್ತಾಗಲ್ಲ ಅಕ್ಕ, ಹಂಗೆ ಜಗಳ ತಂದಿಕ್ತಾಳೆ. ಭಾಳ ಪಿಟ್ಟಿಂಗ್ ರಾಣಿ ಅವಳು. ನಮ್ಮ ಆಂಟಿ ಒಳ್ಳೇದು ಗೊತ್ತಾ? ಹ್ಞೂ, ನಮ್ಮ ಆಂಟಿ ಒಳ್ಳೇದು. ಯಾಕಮ್ಮ, ಏನಾತೆ? ಅಜ್ಜಿ, ಮತ್ತು ಇವರು ಇವಕ್ಕ ನಮ್ಮ ಗೊಂಬೆಲ ಆಂಟಿ ಮಗಳನ್ನ ಮಾತಾಡಿಸ್ತಾರೆ. ಅದಕ್ಕೆ ಮಾತಾಡಿಸ್ಬೇಡ, ನೀವು ಒಳ್ಳೆಯವಳಲ್ಲ, ಜಗಳ ತಂದಿಕ್ತಾಳೆ, ನಾವು ಅದಕ್ಕೆ ಮಾತಾಡ್ಸಲ್ಲ ಅಂತ ಹೇಳ್ತಾ ಇದ್ದೀನಿ. ಹ್ಞೂ, ನಾವು ಮಾತಾಡ್ಸಲ್ಲ ಇವಾಗ ಅವ್ರನ್ನ, ಯಾಕಂದರೆ ತುಂಬ ಅವರು ಒಂಥರ ಕಿರಿಕಿ ಜಾಸ್ತಿ. ಹ್ಞೂ, ಕಿರಿಕಿರಿ ಅವಳು. ಇಲ್ಲದೆಲ್ಲನ ಅಮ್ಮ ಅವರು ಅವಳು ಸುಮ್ಮ ಸುಮ್ಮನೆ ನಮ್ಮ ಮನೆಯಾಗಿದ್ದೀರಾ ನೀವು, ಮನೆ ಇಲ್ಲ ಅಂತಂದ್ಲು, ಹಂಗೆ ಹಿಂಗೆ ಅಂತೇಳಿ ಏನೇನೋ ಹೇಳಿ ಫಿಟ್ಟಿಂಗ್ ಇಕ್ಬಿಟ್ಟು ನಮಗೂ ನಮ್ಮ ಅಮ್ಮಿಗೂ ಅವ್ರ ಅಮ್ಮಿಗೂ ಜಗಳ ತಂದಿಕ್ಕಿ ಕಳಿಸಿದ್ಲು ಕಣಜ್ಜಿ. ಅದಕ್ಕೆ ನಾನು ಈ ಅಕ್ಕಂಗೆ ಹೇಳ್ತಾ ಇದ್ದೀನಿ, ಮಾತಾಡಿಸ್ಬೇಡ, ಅವಳು ಒಳ್ಳೆಯವಳಲ್ಲ ಅಂತ. ನೀವು ನೀವು ಗುದ್ದಾಡಿರೋದಕ್ಕೆ ಏನಾಗಲ್ಲ ಬಿಡು, ಅವಳು ಮಾತಾಡ್ಸಿ ಚೆನ್ನಾಗಿರ್ಲಿ ಅವಳು, ಏನಾಗುತ್ತೆ ನೀವು ಗುದ್ದಾಡಿರೋದಕ್ಕೆ?
ಯಾರನ್ನಾದ್ರೂ ಮಾತಾಡಿಸ್ಕೊಂಬ್ಲಿ ಶಿವಾನಿ, ನೀನು ಯಾಕೆ ಸುಮ್ಮನಿರು. ಹ್ಞೂ, ಯಾರಾದರೂ ಯಾರಾದರೂ ಮಾತಾಡಿಸ್ಕೊಂಡು ಯಾರಾದರೂ ಚೆನ್ನಾಗಿರ್ಲಿ ಹೇಳು. ಹ್ಞೂ, ಸುಮ್ಕಿರು, ನಿನ್ಗೆ ಯಾಕೆ, ನೀನು ಸುಮ್ಮನೆ ಇದ್ಬಿಡು. ಹ್ಞೂ, ನಿಂದೇನೈತೆ ನೀನು ನೋಡ್ಕ ಅಷ್ಟೇ, ನೀನು ಮಾತಾಡ್ಸಲ್ವಾ ಬೇಡ ಅಷ್ಟೇ.
ನಾನು ಅದೇ ಅಪ್ಪ ಖುಷ ಹೇಳ್ತಾ ಇರೋದು. ಹ್ಞೂ, ಇವಾಗ ನೀನು ಮಾತಾಡ್ಸಲ್ವಾ ಬೇಡ ಕಣಮ್ಮ, ನೀವು ಒಂದಲ್ಲ ಒಂದಿನ ಚೆನ್ನಾಗಿ ಆಗ್ತೀರಾ, ನನಗೆ ಇದು ಮಾಡಬೇಡ ನೀನು ಅಂತ ಹೇಳ್ತಾ ಇರೋದು. ಹ್ಞೂ, ಇವಾಗ ಬಿಡು. ಹ್ಞೂ, ಹೇಳಿದ್ಯಲ್ಲ, ನಾನು ಜಾಸ್ತಿ ಅಷ್ಟೊಂದು ಮಾತಾಡ್ಸೋಕ್ಕೋಲ್ಲ ಬಿಡು. ಒಳ್ಳೊಳ್ಳಲ್ಲ ಕಣ್ರಿ, ಅವಳು ಕಂಡ್ರೆ ಆಗಲ್ಲ ನನಗೆ. ಹ್ಞೂ, MBBS ಬೇರೆ ಆರ್ಡ್ರ್ ಆಗ್ತಾ ಇದ್ದಾಳೆ, ಏನು ಮಾಡ್ತಾಳೋ ಏನೋ. ಹ್ಞೂ, ನಡೀರಿ, ಊಟ ಮಾಡ್ತೀರಾ? ಊಟಕ್ಕೆ ಇಟ್ಟು ಕೊಡ್ಲಾ?
ಬಾ, ನಾನು ಆವಾಗಿಂದ ನೋಡ್ತಾ ಇದ್ದೀನಿ, ಬತ್ತಿಯ ಬತ್ತಿಯ ಊಟಕ್ಕೆ ಕೊಡ್ತೀಯಾ ಅಂತ. ಬಾ, ಊಟಕ್ಕೆ ಇಟ್ಕೊಡು ಬಾ.
ಇವಳದೊಂದಿಟ್ಟು ಇದು ಕಣಮ್ಮ ಅಲ್ವಿ. ಹ್ಞೂ, ಅವಾಗ ಒಂದಿಟ್ಟು ನಾವು ಒಳ್ಳೆ ಅನ್ಕೊಂಡಿದ್ವಿ, ಈ ನಡುವೆ ಒಂದಿಟ್ಟು ಜಂಬ ಮಾಡ್ತಾಳಲ್ಲಿ ಮದುವೆ ಆಗಿ ಬಂದಾಗಿಂದನು. ಹ್ಞೂ, ಇಷ್ಟು ಜಂಬ ಜಾಸ್ತಿ. ಹ್ಞೂ, ಇವಳು ಏನೇ ಅಂದ್ರೂ ನಾವು ಹೇಳ್ದಂಗೆ ಕೇಳಬೇಕು ಅಂತ ಒಂದಿಷ್ಟು ಅಲ್ಪನಿಗೆ ಐಶ್ವರ್ಯ ಬಂದರೆ ಅರ್ಧ ಲಾಟ್ರಿ ಕೊಡೆ ಹಿಡಿದ್ರು ಅಮ್ಮಂಗೆ ಇವಳ್ದು. ಹ್ಞೂ, ಅಯ್ಯೋ ನಾವು ಹಂಗಿದೀವಿ ಹಿಂಗಿದೀವಿ, ನಾವು ಹಂಗೆ ಮಾಡಿದೀವಿ ಹಿಂಗೆ ಮಾಡಿದೀವಿ ಅಂತ ಹೇಳೋದು ಜಾಸ್ತಿ. ನೋಡಿ ಹೆಂಗೆ ಅಂತಾಳೆ. ಹ್ಞೂ, ಅವ್ರಮ್ಮರಿಗೆ ಏನೂ ಗೊತ್ತಾಗ್ತಿರ್ಲಿಲ್ಲ, ಕುರಿ ಕಾಯ್ತಿದ್ರು, ಎಲ್ಲ ನಾವು ನೋಡ್ಕೊಂಡಿದೀವಿ ಅಂತಾಳೆ. ಹ್ಞೂ, ಅಲ್ಲ ಇವಳೇ ಅಂಬಳಂತೆ, ನಮ್ಮ ಮನೆಗೆ ಹೋಗಿ ನಮ್ಮ ಮನೆಗೆ ಯಾಕಿದೀಯಾ ನೀವು, ಬೇರೆ ಮನೆ ಮಾಡ್ಕೊಂಡು ಬೇರೆ ಇರ್ರಿ ಹಂಗೆ ಹಿಂಗೆ ಅಂತ ಏನಾನ ಒಂದು ಮಾತಾಡಾಳಂತೆ. ಅದಕ್ಕೆ ಅವ್ರ ಪಾಪ ಬೇಜಾರಾಗಿ ಬಾಧೆ ಬೇರೆ ಬಂದಿದ್ದು. ಹ್ಞೂ, ಅದಕ್ಕೆ ಅವ್ರ ಅಮ್ಮ ಸಿಟ್ಟು ಬೇರೆ ಹೋದ್ರಲ್ಲ, ನಾನು ಇಷ್ಟು ದಿನ ನೋಡ್ಕೊಂಡಿದ್ದೀನಿ ಅಂತ ರೀತಾ ಅಕ್ಕನಿಗೆ ಇವಾಗ ಸಿಟ್ಟು. ಹ್ಞೂ, ಹಿಂಗೆ ಅಯ್ಯೋ ಚೆನ್ನಾಗಿದ್ರು ಸಹಿಸ್ಕೊಂಬಲ್ಲ, ಚೆನ್ನಾಗಿಲ್ಲ ಅಂದ್ರೂ ಸಹಿಸ್ಕೊಂಬಲ್ಲ ಕಣಪ್ಪ. ನೀ ಯಾತು ಮಾತಾಡೋಕೆ ಹೋಗ್ಬಿಡ ಕಣಮ್ಮ ಪುಣ್ಯ. ಹ್ಞೂ, ಅವ್ರವ್ರು ಹೆಂಗನ ಮಾಡ್ಕೊಂಬ್ಲಿ, ನೀನು ಯಾತ ಮಾತಾಡೋಕೆ ಹೋಗ್ಬೇಡಿ, ಯಾರ ಸುದ್ದಿಗೂ ಬೇಡ, ಈ ಗಾಡಿ ಗಂಟ್ಲು ಸವಾಸನೆ ಬೇಡ. ಹ್ಞೂ, ಅವ್ರವ್ರವ್ರು ಹೆಂಗನ ಮಾಡ್ಕೊಂಬ್ಲಿ ಹೇಳು. ಈಗಳಪ್ಪ ಇವಳು ಹಿಂಗೆ ಮಾತಾಡೇಳು ಅಮ್ಮನ ಇಷ್ಟೂರ ಬೇಡ, ಈ ಯಾತು ಬೇಡ. ಹ್ಞೂ, ನೀನು ಯಾಕೆ ತಲೆ ಕೆಡ್ಸ್ಕೊಬೇಡ ಕಣಮ್ಮ ಪುಣ್ಯ. ಹ್ಞೂ, ನಿಮ್ಮ ಅಮ್ಮ ಬೈತಾಳೆ ನೋಡಿ ನಿನಗೆ. ಹ್ಞೂ, ಮಾಡಕ್ಕೆ ಬದುಕಿಲ್ಲ ನಿನಗೆ ನೋಡು ಪುಣ್ಯ ಅಂತ ಬೈದು ಬಿಡ್ತಾಳೆ ಮೊದಲೇ ನಮ್ಮ ಶೀತ ಸಿಟ್ನಾಳು. ಏ ಇಲ್ಲ ಕಣಜ್ಜಿ, ನಾನೇನೇನು ಮಾತಾಡೋಕೆ ಹೋಗ್ಲಿಲ್ಲ, ಅಲ್ಲಿಂದಲೆಲ್ಲ ಮಾತಾಡಿಸ್ದೆ, ಅದಕ್ಕೆ ಇವಳು ನೋಡಿದ್ಕೆ ಸಿಟ್ಟು ಮಾಡ್ಕೊಂಡವಳು ಅಷ್ಟೇ. ಹ್ಞೂ, ನಾನು ಸುಮ್ಮನೆ ಮಾತಾಡ್ಸಿದ್ದಷ್ಟೇ, ಅವಳನ್ನೇನು ಏನು ಮಾತಾಡಲಿಲ್ಲ, ಏನು ಒಂಬಕ್ಕೆ ಹೋಗಲಿಲ್ಲ, ಏನಿಲ್ಲ. ಹ್ಞೂ, ನಾನೇನು ಕೇಳೋಕ್ಕೂ ಹೋಗಲಿಲ್ಲ. ಯಾಕೆ ಹಿಂಗೆ ಹೇಳ್ತಾ ಇದ್ದೀನಿ ನಮ್ಮ ಪುಣ್ಯಗೆ? ಇವಳು ಅವಳು ಮಾತಾಡ್ಸಿದ್ಲು ನಿನ್ನ ಗೊಂಬಿಲನ ಮಗಳು ನೀನು ಮಾತಾಡ್ಸಿದ್ಲು ಅಂತ ಇವಳು ಸಿಟ್ಟು. ಹ್ಞೂ, ನಮ್ಮ ಶಿವನಿಗೆ. ಅದಕ್ಕೆ ನೀನು ಯಾತು ಮಾತಾಡೋಕೆ ಹೋಗ್ಬೇಡ ಕಣಮ್ಮ ಅಂತ ಹೇಳ್ತಾ ಇದ್ದೀನಿ. ಮೊದಲೇ ನಮ್ಮಮ್ಮ ಒಳ್ಳೊಳಲ್ಲ ಪುಣ್ಯಮ್ಮ ಅಂತ ಹೇಳ್ತಾ ಇದ್ದೀನಿ. ಹ್ಞೂ, ಮೊದಲೇ ಒಳ್ಳೊಳಲ್ಲ ಅವಳು, ಯಾಕೆ ಬೇಕು? ಹ್ಞೂ ಹ್ಞೂ ರೀತಾ ಯಾತನ ಒಂದು ಪುಸ್ತಕ ಒಂದು ಬಿಡ್ತಾಳೆ. ಅವ್ರವ್ರು ಸೇನಕ್ಕಾಗ್ತಾರೆ ತಿರುಗ ಅಕ್ಕ ತಂಗಿಯರು ಯಾಕೆ? ಮತ್ತು ಅವ್ರು ಸೇನಕ್ಕಾಗ್ತಾರೆ, ಯಾತು ಮಾತಾಡ್ಬಿಡ ಕಣಪ್ಪ ನೀನು ಪುಣ್ಯ. ಹ್ಞೂ, ಯಾತು ಮಾತಾಡೋಕೆ ಹೋಗ್ಬಿಡ ಕಣಮ್ಮ. ಸರಿ ಆಯಿತು. ಹ್ಞೂ, ನಾನೇನು ಮಾತಾಡೋಕೆ ಹೋಗಲಿಲ್ಲ, ಅವ್ರು ಹೆಂಗಾರ ಮಾಡ್ಕೊಂಬ್ಲಿ. ಅದೇ ನಾನು ಅದೇ ಹೇಳಿದ್ದು, ನೀವು ನೀವು ಚೆನ್ನಾಗಿ ಆಗ್ತೀರಮ್ಮ, ನಾನು ಚೆನ್ನಾಗಿರ್ಬೇಕು, ಅದಕ್ಕೆ ಮಾತಾಡಿಸ್ತೀನಿ ಅವ್ರನ್ನ ಅಂತ ಅಂದೆ. ಅದಕ್ಕೆ ಮಾತಾಡಿಸ್ಬೇಡ ಹಂಗೆ ಹಂಗೆ ಅಂದ್ಲು. ಹ್ಞೂ.
ಒಂದಿಷ್ಟು ಜಂಬ ಜಾಸ್ತಿ ಹೇಳವಳ್ದು. ಏ ಅದಕ್ಕೆ ಮತ್ತೆ ಮಾಡ್ಕೊಂಬದಿಲ್ಲದೆ ವಾಸ ವಿಸಿ ಅಂತಮ್ಮ. ಇವ್ರು ತಿರ್ಗ ಆಮೇಲೆ ಹೋಗಿ ಮಾತುಕತೆ ಆಡಿಬಿಡು ಮಾಡ್ಕೊಂಬನ. ಇವನು ನನಗೆ ಇಷ್ಟ ಆಗ್ತೀನಿ ಅಂದ. ಕುಶ ಅದಕ್ಕೆ ಮೆಲ್ಲ ಮಾಡಿದ್ದಿಲ್ಲ ಅಂದರೆ ಅವಳನ್ನ ಮಾಡ್ಕೊಂತಿರ್ಲಿಲ್ಲ, ಅವಳನ್ನ ಮಾಡ್ಕೊಬೋದಾಯ್ತು. ನಮ್ಗೆ ಆಮೇಲೆ ಇನ್ನು ನಾವು ಕೊಡಲ್ಲ, ಓದಿಸ್ತೀವಿ ಅಂತ. ಇನ್ನು ನಾವು ಓದ್ಸುತ್ತದು, ಇನ್ನು MBBS doctor ಮಾಡುತ್ತಂತ ಮಗಳನ್ನ. ಇನ್ನು ಓದ್ಬೇಕಂತೆ. ಅದಕ್ಕೆ ಇವಳು ಎಲ್ಲಿ ಸಿಗುತ್ತೆ ಹೇಳು? ಅಯ್ಯೋ ಡಾಕ್ಟ್ರ್ ಓದ್ತಾಳೆ, ಎಲ್ಲಿ ಸಿಗುತ್ತೆ ಹೇಳು ಅವಳಿಗೆ? ಕೆಲಸ ಸಿಗಲ್ಲ. ಅವಳು ಡಾಕ್ಟ್ರ್ ಓದು ಹೋಗಿ ಡಾಕ್ಟ್ರ್ ಆಗಲಿ ಯಾವಾಗ ಗೊತ್ತಾಗುತ್ತೆ. ಇವಳು ಯಾತೈತ ಹೇಳಿದ್ಲಂತಮ್ಮ. ನಾನು ಹೇಳ್ದಾಗೆಲ್ಲ ಓದ್ಲಿಲ್ವಲ್ಲ ಅಂತ. ನೋಡಮ್ಮ, ಇವಳು ಹೇಳ್ದ ಓದೋಕ್ಕಾಗುತ್ತೆ? ಇವಳಿನ್ನ ಸಿಕ್ಕಳು, ಅವಳು ಹೇಳ್ದಂಗೆ ಕೇಳ್ಬೇಕು. ಅವಳು ಹೇಳ್ದೆ ಇವಳು ಹೇಳ್ದಂಗೆ ಅವಳು ಕೇಳ್ಬೇಕಾದ್ರೆ ಅದು ಹೆಂಗಾಗುತ್ತೆ? ಅವಳೇ ದೊಡ್ಡಾಳು, ಫಸ್ಟ್ ಗೊಂಬೆಲುಗೆ ಆಗಿದ್ದು ಹುಡುಗರು. ಏ ಹಂಗೆ ಮತ್ತೆ ಒಂದೇ ತಾಗಿದ್ರೆ ಯಾವುದಾದ್ರೂ ಒಂದು ಬತ್ತ ಬರಕ್ಕ ಬರ್ದಿಲ್ದಾಗಂತೂ ಸಾಧ್ಯ ಇಲ್ಲಪ್ಪ. ಒಂದೇ ಮನೆ ಆಗಿರಲಿ, ಯಾವುದಾದ್ರೂ ಒಂದು ಕೆಟ್ಟ ಬರಲಿಲ್ಲ. ಚೆನ್ನಾಗಿರ್ಬೇಕು ಚೆನ್ನಾಗಿರ್ಬೇಕು, ಅಕ್ಕ ತಂಗಿಯರು ಎಲ್ಲಾನ ಅಂತಾರೆ, ಎಲ್ಲ ಚೆನ್ನಾಗಿದ್ರೆ ನೋಡ್ಬೋದು ಅಂತಾರೆ. ಚೆನ್ನಾಗಿದ್ರೆ ಯಾವುದಾದ್ರೂ ಒಂದು ಬಂದೇ ಬರ್ತವೆ. ಬರ್ದಂಗಂತೂ ಇಲ್ಲ. ಯಾವುದಾದ್ರೂ ಒಂದು ಮನೆಯ ಮೇಲೆ ಜೊತೆಗೆ ಇದ್ದಾರೆ ಅಂದಮೇಲೆ ಯಾವುದಾದ್ರೂ ಒಂದು ಬಂದೇ ಬರುತ್ತೆ. ಹೆಂಗೆ ನಾವು ಏನೂ ಜಗಳ ಆಡಬಾರ್ದು, ನಾವು ಚೆನ್ನಾಗಿರಬೇಕು ಅಂತ ಹೇಳಿ ಏನೆಲ್ಲ ನಾವು ಆಸೆ ಪಟ್ಕೊಂಡು ನಾವೇನೇ ಇದು ಮಾಡಿದ್ರು ಅದು ಒಂದಲ್ಲ ಒಂದಿನ ಬಂದೇ ಬರ್ತೈತಿ ಏನಾನ ಒಂದು. ಹೇಳಕ್ಕಾಗಲ್ಲ, ಬರಲ್ಲ ಅಂತ ಹೇಳೋಕ್ಕಾಗಲ್ಲ, ಬಂದೇ ಬರುತ್ತೆ ಯಾವುದಾದ್ರೂ. ಬರ್ತವೆ, ಜಗಳ ಮಾಡ್ಕೋಬಾರ್ದು ಅಷ್ಟೇ, ಸುಮ್ಮನೆ ಇರಬೇಕು. ಏನು ಅದಕ್ಕೆ ಮಾತಾಡ್ಸೋಕೆ ಹೋಗ್ತಿರ್ಲಿಲ್ಲ, ಇಲ್ಲೇ ಇದ್ರು ಅವರು ಬರ್ತಿರ್ಲಿಲ್ಲ. ತಿರ್ಗಿ ಏನು ಮಾಡ್ಕೊಂಬಲ್ರಿ ಅಂತಲೇ ಅವಳೇ ಬಂದು ನಮ್ಮ ರೀತನು ನಮ್ಮ ಲಲಿತಮ್ಮನು ಮಾತಾಡ್ಸಲ್ಲ. ನನ್ನ ಮೇಲೆ ಸುಮ್ಮ ಸುಮ್ಮನೆ ಏನು ಮಾಡ್ಕೊಂಡವಳೆ. ನಾನು ಅಲಾಸಿ ಬತ್ತಿದ್ರೆ ಮಾತಾಡ್ಸೋದೇ ಇಲ್ಲ. ಈಗ ಬರ್ತಾ ಇದ್ದೀನಿ, ಮಾತಾಡಿಸ್ಲೇ ಇಲ್ಲ. ಅವಾಗೆಲ್ಲ ನಾನು ಎಷ್ಟು ಕಷ್ಟ ಸುಖ ಆದಾಗೆಲ್ಲ ನೋಡ್ಕೊಂಡಿದ್ದೀನಿ. ಏ ಯಾರೂ ಆಗಲ್ಲ ನೋಡಿ, ಅವ್ರ ಹೆಚ್ಚಿಗಾಗಿ ಅವಾಗ ನಮ್ಮ ಹುಡುಗರ್ತಾಗ ನನ್ನ ಸೊಸೆಯರ್ತಾಗ ಎಲ್ಲ ಏಟೈ ಅಂದೋದೆ, ಯಾರೂ ಆಗಲ್ಲ. ಇವತ್ತೇನು ಬಾರ್ದಡಮ್ಮ ನೀನು ಒಂದು ಲೋಟ ಕಾಫಿ ಕುಡಿ ಉಣ್ಣು ತಿನ್ನು ಅಂತಿರ್ಲಿಲ್ಲ. ಗೊಂಬೆಲಿನ್ನ ಎಲ್ಲನ ಹೋದ್ರೆ ಮಾತಾಡ್ಸೋದು. ಅವಳು ರೀತ ನಿಂತು ಇಚ್ಕಿಗಾಗಿ ಅದು ಕರಿತಿರ್ಲಿಲ್ಲ, ಸುಮ್ಮನಾಗದು ಹೆದರ್ಕೊಂಡು. ಎಲ್ಲಿ ಎಲ್ಲ ಸವಾಸ ಅಂತೇಳಿ ಕರಿತಿರ್ಲಿಲ್ಲ. ಎಲ್ಲಿ ಕಾಫಿ ಕೊಡ್ಬೇಕಾಗುತ್ತೋ ಎಲ್ಲಿಂದ ಮಾಡ್ಬೇಕಾಗುತ್ತೋ ಅಂತ ಮಾತಾಡಿಸ್ತಿರ್ಲಿಲ್ಲಮ್ಮ. ನಾನು ಅದಕ್ಕೆ ಸುಮ್ಮನೆ ಅದೇ ಬರ್ತಿದ್ದೆ, ಮಾತಾಡಿಸ್ತಿರ್ಲಿಲ್ಲ. ಇವರು ಒಂಥರ ನನ್ನ ಮೇಲೆ ದೌಲತ್ ಮಾಡ ಮುಂದೆ ಹೋದ್ರೆ ಮಾತಾಡಿಸ್ತಿರ್ಲಿಲ್ಲ, ಅವರು ಬರ್ತಿರ್ಲಿಲ್ಲ. ನಾನು ಸುಮ್ಮನೆ ಇರ್ತಿದ್ದೆ. ಏನು ಜಗಳ ಆಡಿರಲಿಲ್ಲ, ಗುದ್ದಾಡಿರಲಿಲ್ಲ, ಕಿತ್ತಾಡಿರಲಿಲ್ಲ, ಏನು ಮೋಸ ಮಾಡಿರಲಿಲ್ಲ, ಯಾರಿಗ ಅನ್ಯಾಯ ಮಾಡಿರಲಿಲ್ಲ, ಸುಮ್ಮನೆ ಮಾತಾಡಿಸ್ತಿರ್ಲಿಲ್ಲ. ನಾನು ಅದಕ್ಕೆ ಸುಮ್ಕಾದೆ. ಏನು ನಮ್ಮ ಪುಣ್ಯಮ್ಮಗೆ ನಾವು ಬುದ್ಧಿ ಹೇಳ್ತೀವಾರ, ಹೆಂಗನ ಮಾಡ್ಕೊಂಬ್ಲೇಳು, ನೀವು ಸುಮ್ಮನಿರಮ್ಮ, ನೀನು ತಲೆ ಕೆಡಿಸಿಬೇಡಿ, ಇವಳು ಹೇಳೋದೆಲ್ಲ ಅಂತ. ಇವಳ್ದೊಂದಿಟ್ಟು ಇದೆ, ಅವಳು ಜಂಬ ಜಾಸ್ತಿ ನಮ್ಮ ಶಿವನಿದು, ಅವ್ರ ಅಮ್ಮನಂಗೆ. ಒಂದಿಟ್ಟು ಜಂಬದಾಳು ಇವಳು. ಒಂದಿಟ್ಟು ಸಾವ್ಕಾರಕ್ಕೆ ಚೆನ್ನಾಗಿದ್ದಾರಲ್ಲ ಮನೆ ಕಡೆಗೆ, ಅದಕ್ಕೆ ಹುಡುಗಿ ಗೊಂಬೆಲದ ಮಗಳು ಒಳ್ಳೇದು ಅದು ಅನಿ. ನಮ್ಮ ಮನ್ಯಾಗ ಇದ್ರೆ ನಮ್ಮ ಮನ್ಯಾಗ ಇದ್ರೆ ಅಂತ ಜಗಳ ಮಾಡಿ ಇವಳು ಕಳಿಸ್ಬಿಟ್ರು. ಅವ್ರ ಅಮ್ಮ ಏನೊಂದು ಮಾತಾಡಕ್ಕೆ ಹೋಗಿಲ್ಲ ಪಾಪ, ಇವಳೇ ಇಲ್ಲದೆಲ್ಲ ಅವ್ರ ಅಮ್ಮಗೆ ಹೇಳ್ಕೊಟ್ಟು ಜಗಳ ಮಾಡಿ ಕಳಿಸಿದ್ಲು. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.